ನಮಸ್ಕಾರ, ನಾನು ಸಪ್ನಾ. ಉಪರಾಷ್ಟ್ರಪತಿ, Rajya Sabha ಅಧ್ಯಕ್ಷ Jagdeep Dhankar ವಿರುದ್ಧ India ಮೈತ್ರಿಕೂಟದ Rajya Sabha ಸದಸ್ಯರು ಮಂಗಳವಾರ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ದಾರೆ. ಧನ್ಕರ್ ಅವರು ಪಕ್ಷಪಾತ ಧೋರಣೆಯನ್ನು ಹೊಂದಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ವಿಪಕ್ಷದ ಸುಮಾರು ಅರವತ್ತು ಸಂಸದರು ಅವಿಶ್ವಾಸ ನಿರ್ಣಯಕ್ಕೆ ಸಹಿ ಹಾಕಿದ್ದಾರೆ ಅಂತ ವರದಿಯಾಗಿದೆ. ಇನ್ನು India ಒಕ್ಕೂಟದ ಮಿತ್ರ ಪಕ್ಷಗಳಾದ Congress, T M C, S P, R J D, A A P, D M K ಸೇರಿದಂತೆ ಅರವತ್ತು ಸಂಸದರು ಸಹಿನ ಹಾಕಿದ್ದಾರೆ ಅಂತ ವರದಿಯಲ್ಲಿ ಉಲ್ಲೇಖ ಆಗಿದೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಇನ್ನೊಂದು ವಿಚಾರ ನಿಮ್ ಜೊತೆಗೆ ಶೇರ್ ಮಾಡಬೇಕು, ಅದೇನಂದ್ರೆ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ eedina dot com YouTube channel ಮೂರು ಲಕ್ಷ ಚಂದಾದಾರರನ್ನ ಹೊಂದಲಿದೆ. eedina dot com ಬಗ್ಗೆ ಕೇಳೋಕೆ ನಿಮ್ಮ ಬಳಿ ನೂರಾರು ಪ್ರಶ್ನೆಗಳಿರ್ಬೋದು, ಅನುಮಾನಗಳಿರ್ಬೋದು. ಈ ಎಲ್ಲಾ ನಿಮ್ಮ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ನಾವು ಉತ್ತರ ಕೊಡ್ತೀವಿ. ನಿಮ್ಮ ಪ್ರಶ್ನೆಗಳು, ಅನುಮಾನಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ಟಾಪಿಕ್ಗೆ ಬರೋಣ. Rajya Sabha ಸ್ಪೀಕರ್ Jagdeep Dhankar ವಿರುದ್ಧ ಪ್ರತಿಪಕ್ಷಗಳ India ಮೈತ್ರಿಕೂಟದ ಸಂಸದರು ರಾಜ್ಯಸಭೆಯಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ದಾರೆ. India ಮೈತ್ರಿಕೂಟದ ಪಕ್ಷಗಳಾದ Congress, ತೃಣಮೂಲ ಮತ್ತು ಎಎಪಿ, ಎಸ್ಪಿ, ಡಿಎಂಕೆ, ರಾಷ್ಟ್ರೀಯ ಜನತಾದಳದ ಐವತ್ತಕ್ಕೂ ಅಧಿಕ ಸಂಸದರು ಸಹಿ ಹಾಕಿರೋ ಅವಿಶ್ವಾಸ ನಿರ್ಣಯ ಪತ್ರವನ್ನ ರಾಜ್ಯಸಭೆಯ ಕಾರ್ಯದರ್ಶಿಗೆ ನೀಡಲಾಗಿದೆ. ಇನ್ನು Rajya Sabha ಸ್ಪೀಕರ್ ಸದನದಲ್ಲಿ ಕಲಾಪದ ವೇಳೆ ಪಕ್ಷಪಾತ ಮಾಡ್ತಾರೆ. ಅವರು ತಮ್ಮ ಭಾಷಣಗಳಿಗೆ ಆಗಾಗ ಅಡ್ಡಿಪಡಿಸ್ತಾ ಇರ್ತಾರೆ. ನಿರ್ಣಾಯಕ ವಿಷಯಗಳ ಬಗ್ಗೆ ಸಾಕಷ್ಟು ಚರ್ಚೆಗೆ ಅವಕಾಶನ ನೀಡ್ತಾ ಇಲ್ಲ ಮತ್ತು ವಿವಾದಾತ್ಮಕ ವಿಷಯಗಳ ಬಗ್ಗೆ ಚರ್ಚೆಗಳಲ್ಲಿ ಆಡಳಿತ ಪಕ್ಷದ ಪರವಾಗಿದ್ದಾರೆ ಅಂತ ವಿಪಕ್ಷಗಳ ಸಂಸದರು ಈ ಮೊದಲು ಕೂಡ ಆರೋಪ ಮಾಡಿದ್ರು. ಇನ್ನು Rajya Sabha ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ನೇತೃತ್ವದಲ್ಲಿ ವಿಪಕ್ಷಗಳ ಸದಸ್ಯರು ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದ್ದಾರೆ. ಸೋಮವಾರ ನಡೆದ ಕಲಾಪದಲ್ಲಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಅಮೆರಿಕನ್ ಉದ್ಯಮಿ ಜಾರ್ಜ್ ಸೋರೋಸ್ ಅವರ ತನಿಖಾ ಸಂಸ್ಥೆ Organised Crime and Corruption Reporting Project ನಡುವೆ ರಾಜಕೀಯ ವ್ಯವಹಾರ ಇದೆ ಅಂತ BJP ಆರೋಪ ಮಾಡಿತ್ತು. ಈ ಆರೋಪ ಪ್ರತಿಪಕ್ಷಗಳು ಮತ್ತು BJP ನಡುವೆ ಗದ್ದಲವನ್ನ ಸೃಷ್ಟಿ ಮಾಡಿತ್ತು. ಈ ಗದ್ದಲವನ್ನ ತಡೆಯದೆ ಅಗತ್ಯ ವಿಷಯಗಳ ಬಗ್ಗೆ ಚರ್ಚೆಗೆ ಅವಕಾಶವನ್ನ ನೀಡದೆ ಧನ್ಕರ್ ಪದೇ ಪದೇ ಸದನವನ್ನ ಮುಂದೂಡ್ತಾ ಇದ್ರು. ಧನ್ಕರ್ ಅವರು ಆಡಳಿತ ಪಕ್ಷದ ಪರವಾಗಿ ನಿಲುವು ತೆಗೆದುಕೊಂಡು ಸದನವನ್ನ ಮುಂದೂಡ್ತಾ ಇದ್ದಾರೆ ಅಂತ India ಬ್ಲಾಕ್ ಆರೋಪ ಮಾಡಿತ್ತು. ಅಲ್ಲದೆ ಮಣಿಪುರದ ಹಿಂಸಾಚಾರ, ದೆಹಲಿಯ ಶಂಭು ಗಡಿಯಲ್ಲಿ ರೈತರ ಪ್ರತಿಭಟನೆ ಹಾಗೂ ಗೌತಮ್ ಅದಾನಿ ವಿರುದ್ಧದ ಲಂಚದ ಆರೋಪಗಳು ಸೇರಿದಂತೆ ಇತರ ವಿಷಯಗಳ ಬಗ್ಗೆ ಚರ್ಚೆಗೆ ಅವಕಾಶ ನೀಡುವಂತೆಯೂ ಕೂಡ ವಿಪಕ್ಷ ನಾಯಕರು ಒತ್ತಾಯ ಮಾಡಿದ್ರು. ಈ ಎಲ್ಲಾ ವಿಷಯಗಳ ಬಗ್ಗೆ ಚರ್ಚೆಗಾಗಿ ಪಟ್ಟಿಯನ್ನ ಮಾಡಲಾಗಿತ್ತು.
ಆದ್ರೆ Rajya Sabha ಅಧ್ಯಕ್ಷ ಧನ್ಕರ್ ಅವರು ವಿಪಕ್ಷಗಳು ಎತ್ತಿದ ಯಾವುದೇ ವಿಷಯದ ಬಗ್ಗೆ ಚರ್ಚೆಗೆ ಅವಕಾಶನ ನೀಡಿಲ್ಲ. ಬದಲಾಗಿ ಜೆಪಿ ನಡ್ಡಾ ನೇತೃತ್ವದಲ್ಲಿ BJP ಮಾಡಿದ ಆರೋಪಗಳ ಬಗ್ಗೆ ಮಾತನಾಡೋದಕ್ಕೆ ಆಡಳಿತ ಪಕ್ಷ BJP ಸದಸ್ಯರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಇದು ವಿಪಕ್ಷಗಳನ್ನ ಕೆರಳಿಸಿದೆ. ಇನ್ನು ಪರಿಣಾಮವಾಗಿ ಮಂಗಳವಾರ ಧನ್ಕರ್ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಿದೆ. ಇನ್ನು ಮೇಲ್ಮನವಿಯಲ್ಲಿ ಸರಳ ಬಹುಮತದ ನಿರ್ಣಯದೊಂದಿಗೆ Rajya Sabha ಅಧ್ಯಕ್ಷರನ್ನ ಪದಚ್ಯುತಿಗೊಳಿಸೋದಕ್ಕೆ ಅವಕಾಶ ನೀಡೋ ಭಾರತೀಯ ಸಂವಿಧಾನದ ಅರವತ್ತೇಳು ಬಿ ವಿಧಿಯ ಅಡಿಯಲ್ಲಿ ಧನ್ಕರ್ ವಿರುದ್ಧ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಲಾಗಿದೆ. Rajya Sabha ಸ್ಪೀಕರ್ Jagdeep Dhankar ಅವರು ಏಕಪಕ್ಷೀಯ ಮತ್ತು ಆಡಳಿತಾರೂಢ BJP ಸದಸ್ಯರ ಪರವಾಗಿ ನಿಲುವನ್ನ ಹೊಂದಿದ್ದಾರೆ. Rajya Sabha ಅಧ್ಯಕ್ಷರಾಗಿ ಒಂದು ಪಕ್ಷದ ಪರ ಧೋರಣೆ ತೋರೋ ಮೂಲಕ ಪ್ರಜಾಪ್ರಭುತ್ವವನ್ನ ಕೊಲ್ತಾ ಇದ್ದಾರೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರೋಪ ಮಾಡಿದ್ದಾರೆ.
आप मंत्री को बुला लिए तो ये अच्छा नहीं। आप तो कहते हैं नहीं नहीं
माननीय मान्यवर, मेरे पर आरोप लगाने की बजाय आप अपनी बात कीजिए ना।
नहीं नहीं आरोप नहीं, इंपार्शियलिटी सर, हम पॉइंट आउट कर रहे हैं आपको, हाउस को नहीं चलाना ये अगर तय करके आए हैं तो ये democracy, you are killing the democracy, you are killing the democracy.
आप हर बार कहते हो कि मैं मंत्री को फेवर करता हूं, लीडर ऑफ the house को फेवर करता।
Rajya Sabha ಯ ಆಡಳಿತ ಪಕ್ಷದ ನಾಯಕ ಜೆಪಿ ನಡ್ಡಾ ಅವರಿಗೆ ಯಾವುದೇ ಸಮಯದಲ್ಲಿ ಮಾತನಾಡೋದಕ್ಕೆ ಅವಕಾಶವನ್ನ ಕೊಡಲಾಗುತ್ತೆ. ಆದ್ರೆ ವಿರೋಧ ಪಕ್ಷದ ಸದಸ್ಯರು ಸಂಸತ್ತಿನಲ್ಲಿ ತಮ್ಮ ಸಮಸ್ಯೆಗಳನ್ನ ಮಾತನಾಡೋದಕ್ಕೆ ಅಥವಾ ಮಂಡಿಸೋದಕ್ಕೆ ಅನುಮತಿಯನ್ನ ನೀಡ್ತಾ ಇಲ್ಲ. ದೇಶದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡದೆ ಆಡಳಿತ ಪಕ್ಷ ಪ್ರಶ್ನೆಗಳಿಂದ ತಪ್ಪಿಸಿಕೊಳ್ಳುವಂತೆ ಮಾಡೋದಕ್ಕೆ ಗದ್ದಲವನ್ನ ಎಬ್ಬಿಸಿ ಕಲಾಪವನ್ನ ಬಲವಂತವಾಗಿ ಮುಂದೂಡಲಾಗ್ತಾ ಇದೆ ಅಂತ ಖರ್ಗೆ ಅವರು ಆರೋಪ ಮಾಡಿದ್ದಾರೆ.
सर, जब हमारे नड्डा साहब जी जो नेता इस सदन के हैं, उन्होंने ये कहा जब आपको चाहिए तब आप जीरो our बोलते हैं, जब आपको नहीं चाहिए तो आप उसको नकारते हो। तो ये एक ही स्टैंड लेना चाहिए।
ಬಜೆಟ್ ಅಧಿವೇಶನದಲ್ಲಿ ವಿರೋಧ ಪಕ್ಷದ ಸಂಸದರು Rajya Sabha ಯಲ್ಲಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದಕ್ಕೆ ಕಡಿಮೆ ಸಮಯ ನೀಡಿದ ಬಗ್ಗೆ ಮತ್ತು ಸ್ಥಳಾವಕಾಶದ ಬಗ್ಗೆ India ಬ್ಲಾಕ್ ಸಂಸದರು ಕಳವಳವನ್ನ ವ್ಯಕ್ತಪಡಿಸಿದ್ದಾರೆ. Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೈಕ್ ಅನ್ನ ಸ್ವಿಚ್ ಆಫ್ ಮಾಡಿರೋ ಆರೋಪ ಸೇರಿದಂತೆ ಪದೇ ಪದೇ ಭಾಷಣಕ್ಕೆ ಅಡ್ಡಿಪಡಿಸಿದ ನಿದರ್ಶನಗಳನ್ನ ವಿರೋಧ ಪಕ್ಷದ ಸಂಸದರು ಎತ್ತಿ ತೋರಿಸಿದ್ದಾರೆ.
I know you want to destabilize the entire nation. Yes, you are out to create chaos in the house. Nothing else is going on record. I shall not be party to this house being converted, Mister Kharge, as epicenter of disturbance. You are determined to have your way at the cost of Constitution. You are doing it.
It is lack of decorum, disrespect to democracy, disrespect to constitution. You are walking away from your obligations.
P T I ಮೂಲಗಳ ಪ್ರಕಾರ ವಿರೋಧ ಪಕ್ಷಗಳಾದ ತೃಣಮೂಲ Congress, ಆಮ್ ಆದ್ಮಿ ಪಕ್ಷ ಮತ್ತು ಸಮಾಜವಾದಿ ಪಕ್ಷ ಸೇರಿದಂತೆ ಎಲ್ಲ ವಿರೋಧ ಪಕ್ಷಗಳು ಈ ಮಸೂದೆಗೆ ಆಗಸ್ಟ್ನಲ್ಲಿನೇ ಸಹಿ ಹಾಕಿದ್ವು. ಆದ್ರೆ ಧನ್ಕರ್ ಅವರಿಗೆ ಮತ್ತೊಂದು ಅವಕಾಶ ನೀಡೋ ಉದ್ದೇಶದಿಂದ ದೂರ ಇದ್ವು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸದನದಲ್ಲಿ ಧನ್ಕರ್ ಅವರ ನಡವಳಿಕೆಯಿಂದ ವಿಪಕ್ಷಗಳು ತಮ್ಮ ನಿರ್ಧಾರದಲ್ಲಿ ಮುಂದುವರಿಯೋದಕ್ಕೆ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಲಾಗಿದೆ. ಸಂವಿಧಾನದ ಅರವತ್ತೇಳು ಬಿ ಅಡಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸಲಾಗುವುದು ಅಂತ ಹೇಳಲಾಗ್ತಾ ಇದೆ. ಏನಾದ್ರೂ ಉಪರಾಷ್ಟ್ರಪತಿ Jagdeep Dhankar ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಆದ್ರೆ ಭಾರತದ ಇತಿಹಾಸದಲ್ಲೇನೆ ಇದು ಮೊದಲನೇ ಬಾರಿಗೆ ಉಪರಾಷ್ಟ್ರಪತಿ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಆದಂತೆ ಆಗಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.